ಏನಣ್ಣ ಹೇಳ್ರಣ್ಣ ವಿಷಯ.
ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸ್ತಾ ಇದೀವಿ.
ಏನ್
ಹಾಲಪ್ಪವ್ರಿಗೆ ಈ ಸರಿ ಲೋಕಸಭೆ
ಟಿಕೆಟ್ ಕೊಡಿ. ಹಾಲಪ್ಪ ಪರ ಬ್ಯಾಟಿಂಗಾ? ಯಾಕೆ ಹಾಲಪ್ಪ ಯಾಕೆ ಟಿಕೆಟ್ ಕೊಡ್ಬೇಕು? ಒಬ್ರು ಮಾತಾಡಿ.
ರೈತರ ಪರವಾಗಿ ಕಾಳಜಿ.
ರೈತರೊಂದಿಗೆ 5 ವರ್ಷದಿಂದ ಸಂವಾದ ಮಾಡಿದ್ದಾರೆ. ಆಮೇಲೆ 10 ವರ್ಷ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಅದರಿಂದ ಅವ್ರಿಗೆ ಟಿಕೆಟ್ ಕೊಡಬೇಕು. ಅವ್ರಿಗೆ ಟಿಕೆಟ್ ಕೊಟ್ರೆ ಖಂಡಿತವಾಗಿ ಗೆಲ್ತಾರೆ. ಈಗ ತಾನೇ ಬರ್ತಕ್ಕಂಥ ಬಿಜೆಪಿ ಇರ್ತಕ್ಕಂಥ ಮುದ್ದನ್ಮೇಗೌಡರಿಗೆ ಟಿಕೆಟ್ ಕೊಟ್ರೆ ಯಾವುದೇ ಕಾರಣಕ್ಕೂ ಗೆಲ್ಲೋದಿಲ್ಲ.
ಅದೇ ನಾವು
ಅದರಿಂದ ನಾವು ಹಾಲಪ್ಪರ ಪರ ಬ್ಯಾಟಿಂಗ್.
ನೀವೆಲ್ಲಿ ಎಲ್ಲಿಂದ ಬಂದ್ರಿ ಸರ್?
ಸರ್, ನಮ್ದು ಗುಬ್ಬಿ, ತಿಪಟೂರು.
ತಿಪಟೂರು, ನಿಟ್ಟೂರು.
ಎಲ್ಲ ರೈತ ನಾಯಕರೆಲ್ಲ ಹಾಲಪ್ಪನ ಪರ, ಹಾಲಪ್ಪನ ಪರ.
ಹಾಲಪ್ಪರ ಪರ.
ಏನಣ್ಣ ಹೇಳ್ರಣ್ಣ ವಿಷಯ.
ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸ್ತಾ ಇದೀವಿ.
ಏನ್
ಹಾಲಪ್ಪವ್ರಿಗೆ ಈ ಸರಿ ಲೋಕಸಭೆ
ಟಿಕೆಟ್ ಕೊಡಿ. ಹಾಲಪ್ಪ ಪರ ಬ್ಯಾಟಿಂಗಾ? ಯಾಕೆ ಹಾಲಪ್ಪ ಯಾಕೆ ಟಿಕೆಟ್ ಕೊಡ್ಬೇಕು? ಒಬ್ರು ಮಾತಾಡಿ.
ರೈತರೊಂದಿಗೆ 5 ವರ್ಷದಿಂದ ಸಂವಾದ ಮಾಡಿದ್ದಾರೆ. ಆಮೇಲೆ 10 ವರ್ಷ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಅದರಿಂದ ಅವ್ರಿಗೆ ಟಿಕೆಟ್ ಕೊಡಬೇಕು. ಅವ್ರಿಗೆ ಟಿಕೆಟ್ ಕೊಟ್ರೆ ಖಂಡಿತವಾಗಿ ಗೆಲ್ತಾರೆ. ಈಗ ತಾನೇ ಬರ್ತಕ್ಕಂಥ ಬಿಜೆಪಿ ಇರ್ತಕ್ಕಂಥ ಮುದ್ದನ್ಮೇಗೌಡರಿಗೆ ಟಿಕೆಟ್ ಕೊಟ್ರೆ ಯಾವುದೇ ಕಾರಣಕ್ಕೂ ಗೆಲ್ಲೋದಿಲ್ಲ.
ಅದೇ ನಾವು
ಅದರಿಂದ ನಾವು ಹಾಲಪ್ಪರ ಪರ ಬ್ಯಾಟಿಂಗ್.
ನೀವೆಲ್ಲಿ ಎಲ್ಲಿಂದ ಬಂದ್ರಿ ಸರ್?
ಸರ್, ನಮ್ದು ಗುಬ್ಬಿ, ತಿಪಟೂರು.
ತಿಪಟೂರು, ನಿಟ್ಟೂರು.
ಎಲ್ಲ ರೈತ ನಾಯಕರೆಲ್ಲ ಹಾಲಪ್ಪನ ಪರ, ಹಾಲಪ್ಪನ ಪರ.
ಹಾಲಪ್ಪರ ಪರ ಸರ್.